ಸರ್, ಗಾಂಧಿ ಮೇಲೆ ಒಂದು ಆರೋಪ ಇದೆ. ಅದೇನು ಅಂತ ಹೇಳಿದರೆ, ಈ ದೇಶವನ್ನು ಇಬ್ಬಾಗಗೊಳಿಸಿದ್ದು ಅವರು. ಅವರು ಮನಸ್ಸು ಮಾಡ್ತಾ ಇದ್ರೆ ಪಾಕಿಸ್ತಾನ ಆಗದಂತೆ ತಡೆಯಬಹುದಿತ್ತು. ಎರಡನೆಯದ್ದು, ಪಾಕಿಸ್ತಾನದಲ್ಲಿ ಹಿಂದೂಗಳ ಮಾರಣ ಹೋಮ ಮಾಡಿ ಭಾರತಕ್ಕೆ ರೈಲಿನಲ್ಲಿ ಕಳಿಸ್ತಾ ಇದ್ರು. ಆದರೆ ಇವರು ಇಲ್ಲಿ ಧರಣಿ ಕುಳಿತರು. ಏನಂದ್ರೆ, ಪಾಕಿಸ್ತಾನಕ್ಕೆ ಒಂದು 50,000 ಏನೋ ಕೊಡ್ತೇವೆ ಅಂತ ಭಾರತ ಒಂದು ತೀರ್ಮಾನ ಮಾಡಿದ್ದು, ಅದನ್ನು ಕೊಡದಿದ್ರೆ ನಾನು ಬಿಡಲ್ಲ ಅಂತ ಹೇಳಿ ಇವರು ಧರಣಿ ಕೂತರು. ಅಂದ್ರೆ ಇವರು ಪಾಕಿಸ್ತಾನದ ಪರ, ಇವ್ರಿಗೆ ಪಾಕಿಸ್ತಾನಕ್ಕೆ ಬಂದರೆ ವೀಸಾ ಇಲ್ಲದೆ ಕರೀತೇನೆ ಅಂತ ಏನೋ ಪಾಕಿಸ್ತಾನದವರು ಹೇಳಿದ್ದಾರೆ. ಅಂದ್ರೆ ಇವರು ಪಾಕಿಸ್ತಾನದ ರಾಷ್ಟ್ರಪಿತ, ನಮ್ಮದಲ್ಲ ಅಂತ ಹೇಳುವಂತ ಆರೋಪ ಇದೆ. ಏನಾದರೂ ಅದರ ಒಳಗಿನ ಸತ್ಯ ಏನು?
ಅಲ್ಲ, ಅದೆಲ್ಲ ಒಂದು ಸಾಕಷ್ಟು ತಿಳುವಳಿಕೆಯ ಕೊರತೆಯಿಂದಾಗಿ ಆಗುವಂಥದ್ದಷ್ಟೇ. ಈ ದೇಶ ವಿಭಜನೆ ಆಗಬೇಕು ಅಂತ ಗಾಂಧಿ ಬಯಸಲಿಲ್ಲ. ಒಂದು ನೀವು ಗಮನಿಸಿ, ಆವಾಗ ದೇಶ ಅಂತೇಳಿ ಹೇಳೋದು ನೀವು ಏನು, ಇವತ್ತಿನ ಮೇನ್ಲ್ಯಾಂಡನ್ನು ಇಟ್ಟುಕೊಂಡು ನೀವು ಈಗ ಭಾರತ ಪಾಕಿಸ್ತಾನ ಅಂತ ಹೇಳುವಂಥದ್ದು. ಆವಾಗ ಸ್ವಾತಂತ್ರ್ಯ ಬಂದದ್ದು, ಸ್ವಾತಂತ್ರ್ಯ ಹೋರಾಟ ಕಾಲದಲ್ಲಿ ಆ ಮ್ಯಾಪನ್ನು ಮೊದಲು ಕ್ಲಿಯರ್ ಮಾಡಿಕೊಳ್ಳಿ. ಒಂದು ಮದ್ರಾಸ್ ಪ್ರಾಂತ್ಯ ಆಯಿತಾ, ಇನ್ನೊಂದು ಮುಂಬೈ ಪ್ರಾಂತ್ಯ, ಮತ್ತೊಂದು ಇದು ಉತ್ತರ ಪ್ರದೇಶವನ್ನು ಒಳಗೊಂಡಂಥ ಯುನೈಟೆಡ್ ಪ್ರಾವಿನ್ಸು. ಇಂಥದ್ದು ಬ್ರಿಟಿಷರ ಡೈರೆಕ್ಟ್ ರೂಲಲ್ಲಿದ್ದಂಥ ಪ್ರಾಂತ್ಯಗಳಿಗೆ ಸ್ವಾತಂತ್ರ್ಯ ಬಂದದ್ದು. ಇದನ್ನು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಮಂಗಳೂರಿಗೆ ಸ್ವಾತಂತ್ರ್ಯ ಸಿಕ್ಕಿದೆ, ಆದರೆ ಸಕಲೇಶ್ಪುರಕ್ಕೆ ಸ್ವಾತಂತ್ರ್ಯ ಸಿಗಲಿಲ್ಲ. ಅದು ಮೈಸೂರು ರಾಜರ ಅಂಡರಲ್ಲಿತ್ತು ಆವಾಗ. Mangalore ಬ್ರಿಟಿಷರ ಕೈಯಲ್ಲಿತ್ತು, ಮಂಗಳೂರಿಗೆ ಸ್ವಾತಂತ್ರ್ಯ ಸಿಕ್ಕಿದೆ, ಸಕಲೇಶ್ಪುರಕ್ಕೆ ಸ್ವಾತಂತ್ರ್ಯ ಸಿಗಲಿಲ್ಲ. ಸಕಲೇಶ್ಪುರ ಈ ಮ್ಯಾಪಿನ ಒಳಗೆ ಸೇರಿಲ್ಲ ಆವಾಗ. 565 ಸಂಸ್ಥಾನಗಳಿತ್ತು ಇವತ್ತಿನ ಭಾರತದ ಮೇನ್ಲ್ಯಾಂಡಲ್ಲಿ. ಇವತ್ತಿನ ಪಾಕಿಸ್ತಾನದ ಮೇನ್ಲ್ಯಾಂಡನ್ನು ನೀವು ತಗೊಂಡಿತ್ತು ಅಂತೇಳಿ ಹೇಳಿ ಆದರೆ ಸುಮಾರು 672 ಏನೋ ಸ್ಥಳೀಯ ಸಂಸ್ಥಾನಗಳಿದ್ದವು. ಅಂದರೆ ಮ್ಯಾಪೇ ನೀವು ಇವತ್ತು ನೋಡುವ ಮ್ಯಾಪ್ ಆವಾಗ ಇರಲಿಲ್ಲ. ಸ್ವಾತಂತ್ರ್ಯ ಸಿಕ್ಕಿದ್ದು ಬ್ರಿಟಿಷರ ಅಧೀನದಲ್ಲಿದ್ದ ಪ್ರದೇಶಗಳಿಗೆ ಮಾತ್ರ, ಆಯಿತಾ. ಆದರೆ ಮುಸ್ಲಿಂ ಮೆಜಾರಿಟಿ ಇರುವ ಪ್ರದೇಶದಲ್ಲಿ ಅದು ಮುಸ್ಲಿಂ ಲೀಗಿಗೆ ಅದನ್ನು ಕೊಡಬೇಕು, ಮತ್ತು ಹಿಂದೂ ಮೆಜಾರಿಟಿ ಇರುವ ಪ್ರದೇಶವನ್ನು ಇದು congress ನ ಕೈಗೆ ಕೊಡಬೇಕು ಅಂತೇಳಿ ಹೇಳುವಂಥ ಪ್ರಪೋಸಲ್ಲು ಅದು ಬಹಳ ಹಿಂದಿನಿಂದಲೇ ನಡ್ಕೊಂಡು ಬಂದಿದೆ. ಮಹಾತ್ಮ ಗಾಂಧಿಯವರು ಅದನ್ನು ಎಲ್ಲಿಯೂ ಒಪ್ಪಲಿಲ್ಲ, ಯಾವ ಹಂತದಲ್ಲಿಯೂ ಕೂಡ ಮಹಾತ್ಮ ಗಾಂಧಿಯವರು ಅದನ್ನು ಒಪ್ಪಲಿಲ್ಲ. ಆದರೆ ಏನಾಯಿತು ಅಂತೇಳಿ ಹೇಳುವಂಥದ್ದು ಹೇಳ್ತೇನೆ, ಯಾಕೆ ಅದು ಆ ಸನ್ನಿವೇಶ ಸೃಷ್ಟಿಯಾಯಿತು ಅಂತ ಹೇಳೋದು ಇದು ತುಂಬ ಜನರಿಗೆ ಗೊತ್ತಿಲ್ಲ. ಈ ಡೈರೆಕ್ಟ್ ಆ್ಯಕ್ಷನ್ ಡೇ ಆಯಿತು ನೋಡಿ. ಈ ಡೈರೆಕ್ಟ್ ಆ್ಯಕ್ಷನ್ ಡೇ ಮಹಾತ್ಮ ಇದು ಜಿನ್ನಾ ಅವರು ಕರೆದಾಗ ಡೈರೆಕ್ಟ್ ಆ್ಯಕ್ಷನ್ ಡೇ ಯಾಕೆ ಆಯಿತು ಅನ್ನೋದು ಅಲ್ಲಿ ಮತ್ತೊಂದು ಇಶ್ಯೂ. ಸಂವಿಧಾನ ರಚನಾ ಸಭೆ ಆದಾಗ ಸಂವಿಧಾನ ರಚನಾ ಸಭೆಗೆ ಈ ಮುಸ್ಲಿಂ ಲೀಗಿನವರು ಒಲ್ಲದ ಮನಸ್ಸಿನಿಂದ ಕೆಲವರು ಬರುವುದು, ಕೆಲವರು ಹೋಗುವುದು ಇತ್ಯಾದಿ ಇತ್ಯಾದಿಗಳು ಆಗ್ತಾ ಇತ್ತು. ಆ ಸಂದರ್ಭಕ್ಕೆ ಎಲ್ಲೋ ಒಂದು ಕಡೆ ಏನು ಮಾಡಿದರು, ಜವಾಹರ್ಲಾಲ್ ನೆಹರು ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಇದು ಆಮೇಲೆ ಸ್ವಾತಂತ್ರ್ಯದ ನಂತರ ಈ ಸಂವಿಧಾನದಲ್ಲಿ ತಿದ್ದುಪಡಿ ಮಾಡಿಕೊಳ್ಳುವಂಥ ಅವಕಾಶವೂ ಕೂಡ congress ಗೆ ಇರ್ತದೆ ಅಂತ ಒಂದು ಹೇಳಿಕೆ ಕೊಟ್ಟರು. ಆ ಒಂದು ಹೇಳಿಕೆಯನ್ನು ಇಟ್ಟುಕೊಂಡು ಮಹಮ್ಮದ್ ಅಲಿ ಜಿನ್ನಾ ಗದ್ದಲವನ್ನು ಜೋರು ಮಾಡಿದರು. ನಾವು ಡೈರೆಕ್ಟ್ ಆ್ಯಕ್ಷನ್ ಡೇ ಇತ್ಯಾದಿ ಇತ್ಯಾದಿ ಡ್ಯಾಶ್ ಡ್ಯಾಶ್ಗಳು ಆಯಿತು. ಈ ಡೈರೆಕ್ಟ್ ಆ್ಯಕ್ಷನ್ ಡೇ ಇತ್ಯಾದಿಗಳೆಲ್ಲ ಆದಾಗ ಆವಾಗ ಇದ್ದವರು ವೈಸರಾಯ್ ಒವೆಲ್ ಇದ್ದದ್ದು, ಮೌಂಟ್ ಬ್ಯಾಟನ್ ಅಲ್ಲ. ಈ ವೈಸರಾಯ್ ಒವೆಲ್ಲು ಮೊಹಮ್ಮದ್ ಅಲಿ ಜಿನ್ನಾನ ಪರ, ಬಹಳ ಸ್ಟ್ರಾಂಗ್ ಪರ.
ಇದು ದೇಶ ವಿಭಜನೆ ಮಾಡಬಾರ್ದು ಅಂತೇಳಿ ಹೇಳುವಂಥದ್ದನ್ನೇ ಇವರು ಪ್ರಪೋಸಲ್ ಆಗಿ ಕೊಟ್ಟಿದ್ರು. ಈ ಡೈರೆಕ್ಟ್ ಆಕ್ಷನ್ ಡೇ ಹಂತ ಬಂದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಗಾಂಧಿ, ಸರ್ದಾರ್ ಪಟೇಲ್ ಮತ್ತು ಜವಾಹರ್ಲಾಲ್ ನೆಹರು ಮೂರೂ ಜನರನ್ನು ಕೂಡ ಒವೆಲ್ ಕರೆಸ್ತಾರೆ. ಒವೆಲ್ ಕರೆಸಿ ಅವರ ಹತ್ರ ಹೇಳ್ತಾರೆ, ಈಗ ಹೀಗೀಗಿದೆ, ಈಗ ಒಂದು ಪ್ರಾವಿಷನ್ ನಾನು ಕೊಡ್ತೇನೆ, ಏನು ಅಂತೇಳಿದರೆ ದೇಶ ವಿಭಜನೆ ಮಾಡಲಿಕ್ಕಿಲ್ಲ, ಪೂರ್ವ ಪಾಕಿಸ್ತಾನ ಪಶ್ಚಿಮ ಪಾಕಿಸ್ತಾನ ಅಂತ ಈಗ ಬಾಂಗ್ಲಾದೇಶ ಇದು ಪಾಕಿಸ್ತಾನ ಅದಿರ್ತದೆ, ಅದನ್ನು ಮುಸ್ಲಿಂ ಲೀಗಿನ ಕೈಗೆ ಕೊಡೋದು, ಈ ಮೇನ್ ಲ್ಯಾಂಡನ್ನು congress ನ ಕೈಗೆ ಕೊಡೋದು, ನ್ಯಾಷನಲ್ ಅಸೆಂಬ್ಲಿ ಒಂದೇ, ಎರಡಕ್ಕೂ ಒಂದೇ. ಆದರೆ ಏನು ಅಂತೇಳಿದರೆ ಆ ಮುಸ್ಲಿಂ ಲೀಗಿಗೆ ವಿಟೋ ಪವರ್ ಕೊಡಲಿಕ್ಕೆ ನೀವು ಒಪ್ಪಬೇಕು ಅಂತ. ಈ ನ್ಯಾಷನಲ್ ಅಸೆಂಬ್ಲಿಯಲ್ಲಿ ಸರ್ವಾನುಮತದಿಂದ ತೀರ್ಮಾನ ಆದರೂ ಕೂಡ ಒಬ್ಬ ಮುಸ್ಲಿಂ ಲೀಗಿನ ಮೆಂಬರ್ ವಿಟೋ ಚಲಾವಣೆ ಮಾಡಿದರೆ ಅದು ಬಿದ್ದೋಗ್ತದೆ, ಆಯ್ತಾ? ಇದು ಒಂದು ಪ್ರಪೋಸಲ್. ಎರಡನೆಯದು, ದೇಶ ಒಂದಾಗಿಯೇ ಇರ್ತದೆ, ಆದರೆ ಅಲ್ಲಿಗೆ ಸಪರೇಟ್ ಕಾನೂನನ್ನು ಮಾಡಿಕೊಳ್ಳಿಕ್ಕೆ ನೀವು ಒಪ್ಪಿಗೆಯನ್ನು ಕೊಡಬೇಕು. ಈ ಪ್ರಪೋಸಲ್ಗೆ ನೀವು ಒಪ್ಪುವುದಾದರೆ ನಾನು ಜಿನ್ನನ ಹತ್ರ ಮಾತಾಡ್ತೇನೆ ಅಂತೇಳಿ ಹೇಳಿ ವೈಸರಾಯ್ ಹೇಳ್ತಾರೆ ಒವೆಲ್. ಆವಾಗ ಏನು ಮಾಡ್ತಾರೆ, ಮಹಾತ್ಮ ಗಾಂಧಿ ಇದಾಗಲಿಕ್ಕೆ ಇಲ್ಲ ಅಂತ ಅನಿಸ್ತದೆ. ಮಹಾತ್ಮ ಗಾಂಧಿಯವರು ಅದೇ ದಿವಸ ಬ್ರಿಟಿಷ್ ಪ್ರೈಮ್ ಮಿನಿಸ್ಟ್ರಿಗೆ ಒಂದು ಟೆಲಿಗ್ರಾಮ್ ಕಳಿಸ್ತಾರೆ, ನಮ್ಮ ವೈಸರಾಯಿ ಅವರಿಗೆ ಇದು ಕಾನೂನು ಸಲಹೆದಾರರ ಒಬ್ಬರ ಅಧಿಕ ಅಗತ್ಯ ಇದೆ, ಅವರು ಯೋಚನೆ ಮಾಡ್ತಾ ಇರುವ ವಿಧಾನವೇ ಸರಿ ಇಲ್ಲ ಅಂತ ನನಗೆ ಅನಿಸ್ತದೆ ಅಂತ. ಜವಾಹರ್ಲಾಲ್ ನೆಹರು ಏನು ಮಾಡ್ತಾರೆ, ಇದು ವ್ಯವಹಾರ ಆಗ್ಲಿಕ್ಕಿಲ್ಲ ಅಂತೇಳಿ ಒವೆಲನ್ನು ತೆಗೆಸಿ ಬೇರೆ ಒಬ್ಬನನ್ನು ವೈಸರಾಯ್ ಮಾಡಿಸ್ಕೊಂಡು ಬರಬೇಕು ಅಂತ ಹೇಳ್ಕೊಂಡು ಅವರು ಲಂಡನಿಗೆ ಹೋಗ್ತಾರೆ. ಸರ್ದಾರ್ ಪಟೇಲ್ ಅವರು ತಾನು ಇಲ್ಲೇ ಸಂಘಟನೆಯನ್ನು ಮಾಡ್ತೇನೆ ಅಂತೇಳಿ ಹೇಳ್ಕೊಂಡು ಅದಕ್ಕೆ ಹೊರಡ್ತಾರೆ. ಹಾಗೆ ಹೋಗಿ ಅದೇ ಹೊತ್ತಿಗೆ ಜಿನ್ನಾ ಕೂಡ ಇದು ಲಂಡನಿಗೆ ಹೋಗಿದ್ರು. ಜಿನ್ನಾನಿಗೆ ಲಂಡನ್ನಿನ ಇಂಗ್ಲೆಂಡಿನ ವಿರೋಧ ಪಕ್ಷ ವಿನ್ಸ್ಟನ್ ಚರ್ಚಿಲ್ನ ಜೊತೆಯಲ್ಲಿ ಒಂದಷ್ಟು ಹೊಂದಾಣಿಕೆ ಆಯ್ತಾ. ಅಲ್ಲಿ ಭಾರತ ಸ್ವಾತಂತ್ರ್ಯ ಶಾಸನವನ್ನು ಮಂಡನೆ ಮಾಡಿದಾಗ ಅಲ್ಲಿ ವಿನ್ಸ್ಟನ್ ಚರ್ಚಿಲ್ ಅದನ್ನು ಸ್ಟ್ರಾಂಗ್ ಆಗಿ ಅಪೋಸ್ ಮಾಡಿದವರು. ಇದು ಕ್ಲೈಮೆಂಟ್ ಅಟ್ಲಿಗೆ. ವಿನ್ಸ್ಟನ್ ಚರ್ಚಿಲ್ ಇದ್ದರೆ ಆವಾಗಲೇ ಸಿಗ್ತಾ ಇರಲಿಲ್ಲ ಸ್ವಾತಂತ್ರ್ಯ, ಮತ್ತು 10 ವರ್ಷ ಮುಂದೆ ಹೋಗ್ತಾ ಇತ್ತು. ಅದು ಅಪೋಸ್ ಮಾಡಿದ್ದು ಯಾಕೆ, ಅದು ಬೇರೆ ಒಂದು ಇಶ್ಯೂ. ಅದು ಅಲ್ಲಿಯ ವಿರೋಧ ಪಕ್ಷವು ಆಟ ಆಡಿದೆ. ಈ ಅಂಶಗಳು ಇಲ್ಲಿ ಇದು ಆದದ್ದೇ ಹೊರತು, ದೇಶ ವಿಭಜನೆಗೆ ಆದ ಕಾರಣ ಆದದ್ದೇ ಹೊರತು ಬೇರೆ ಯಾವುದೂ ಅಲ್ಲ. ದೇಶ ವಿಭಜನೆಗೆ ಒಪ್ಪಿದ್ಯಾರು? ಫೈನಲಿ ಗಾಂಧಿ ಮೌನವ್ರತದಲ್ಲಿದ್ದರು ಆ ದಿವಸ. ಆವಾಗ ದೇಶ ವಿಭಜನೆಯನ್ನು ತೀರ್ಮಾನ ಮಾಡಿದ್ದು ಇದು ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಭಾಯ್ ಪಟೇಲು, ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಮತ್ತು ಮೌಲಾನಾ ಅಬ್ದುಲ್ ಕಲಾಂ ಆಜಾದ್. ಇವರು 4 ಜನ ಸೇರಿ ಈ ದೇಶ ಇದು ಡೈರೆಕ್ಟ್ ಆಕ್ಷನ್ ಡೇಯ ಕಿತಾಪತಿಯನ್ನು ತಡಿಲಿಕ್ಕಾಗುವುದಿಲ್ಲ, ದೇಶ ವಿಭಜನೆ ಒಪ್ಪಿಬಿಡುವ ಅತ್ಲಾಗಿ ಅಂತೇಳಿ ಹೇಳಿ ತೀರ್ಮಾನ ಮಾಡಿದವರು ಅವರು. ಮಹಾತ್ಮ ಗಾಂಧಿಯವರು ಅದನ್ನು ತೀರ್ಮಾನ ಮಾಡಲಿಲ್ಲ. ಮಹಾತ್ಮ ಗಾಂಧಿಯವರಿಗೆ ಇವರು ಹೋಗಿ ಹೇಳಿದರು ಅಷ್ಟೇ. ಆವಾಗ ಅವರು ಏನು ಮಾಡಬಹುದಾಗಿತ್ತು? ಅವರು ಕೊನೆಯ ಪ್ರಯತ್ನವನ್ನು ಮಾಡ್ತಾರೆ. ಅವರು ಯಾರು ಕೂಡ ಜಿನ್ನನ ಹತ್ರ ಹೋಗ್ಲಿಕ್ಕೆ ತಯಾರಿಲ್ಲ ಅಂತ ಹೇಳಿದಾಗಲೂ ಕೂಡ ಅವರು ಜಿನ್ನನ ಹತ್ರ ಹೋಗ್ತಾರೆ. ಹೋಗಿ ಅವರು ಹೇಳ್ತಾರೆ, ದೇಶ ವಿಭಜನೆ ಬೇಡ, ನೀವು ಮೊದಲು ಬ್ರಿಟಿಷರು ಹೋಗ್ಲಿ, ಬ್ರಿಟಿಷರು ಹೋದ ಮೇಲೆ ನಾವು ಅಣ್ಣ ತಮ್ಮಂದಿರು ಕೂತ್ಕೊಂಡು ಮಾತಾಡಿದಾಗ ಮಾತಾಡುವ. ಹಾಗೆ ಮಾತಾಡಿದಾಗಲೂ ನಮಗೆ ಸಾಧ್ಯ ಆಗಲಿಲ್ಲ ಒಟ್ಟಿಗೆ ಇರಲಿಕ್ಕೆ ಅಂತಾದರೆ ಅಣ್ಣ ತಮ್ಮಂದಿರು ಆಸ್ತಿಯನ್ನು ಪಾಲು ಮಾಡಿಕೊಂಡಾಗೆ ನಾವು ನಾವೇ ಪಾಲು ಮಾಡಿಕೊಳ್ಳುವ ಹೊರತು ಅವನ ಕೈಯಲ್ಲಿ ಪಾಲು ಮಾಡಿಸೋದು ಬೇಡ, ಇಷ್ಟಕ್ಕಾದರೂ ನೀವು ಒಪ್ಪಿ ಅಂತೇಳಿ ಗಾಂಧಿಯವರು ಹೇಳ್ತಾರೆ. ಅದನ್ನು ಕೂಡ ಮೊಹಮ್ಮದ್ ಅಲಿ ಜಿನ್ನ ಒಪ್ಪಲಿಲ್ಲ. ಅದಾದ ಮೇಲೆ ಮರುದಿವಸ ಇದು ಸಿಮ್ಲಾ ಮೀಟಿಂಗು ಅಂತೇಳಿ ಮಾಡ್ತಾರೆ ಬ್ರಿಟಿಷವರು. ಸಿಮ್ಲಾ ಮೀಟಿಂಗಿನ ದಿವಸ, ಹಿಂದಿನ ದಿವಸ ಬ್ರಿಟಿಷ್ ಅಧಿಕಾರಿಗಳು ಜಿನ್ನಾನ ಮನೆಗೆ ಹೋಗಿ ಗಾಂಧಿ ಏನೇ ಪ್ರಸ್ತಾವನೆ ಮಾಡಿದ್ರು ನೀವು ಎಸ್ ಅಂತ ಹೇಳಬೇಡಿ, ನಿಮಗೆ ದೇಶ ಮಾಡಿಕೊಡೋ ಜವಾಬ್ದಾರಿ ನಮ್ಮದು ಅಂತ ಅವನಿಗೆ ಪಿತೂರಿ ಮಾಡಿ ರೆಡಿ ಮಾಡಿದ್ರು. ಮೊಹಮ್ಮದ್ ಅಲಿ ಜಿನ್ನಾ ಅವರನ್ನು ರೆಡಿ ಮಾಡಿದವರು ಬ್ರಿಟಿಷರು, ಗಾಂಧಿ ಅಲ್ಲ. ಗಾಂಧಿಗಾಗಬೇಕು ಅಂತೇಳಿ ಹೇಳುವಂಥದ್ದು ಇರಲಿಲ್ಲ, ಆಯಿತಾ. ಇಷ್ಟಾದ ಮೇಲೆ ಆಮೇಲೆ ನೀವು ಈ ರೈಲಿನ ದುರಂತ ಇತ್ಯಾದಿಗಳನ್ನು ಕೇಳಿದಿರಿ. ಹಿಂದೂಗಳನ್ನು ಹತ್ಯೆ ಮಾಡಿ ಅಂತ ಗಾಂಧಿ ಹೇಳಿದ್ರ ಅಥವಾ ಮುಸ್ಲಿಮರನ್ನು ಹತ್ಯೆ ಮಾಡಿ ಅಂತ ಹೇಳಿದ್ರ? ಮಾಡಲಿಲ್ಲ, ಹೇಳಲಿಲ್ಲ. ಒಂದು ದೊಡ್ಡ ಗಲಾಟೆ ಆದಾಗ ಗಾಂಧಿ ಏನು ಮಾಡಿದರು? ಗಾಂಧಿ ಕಲ್ಕತ್ತಾದಿಂದ ಬರುವಾಗ ಅವರು ಸ್ಪಷ್ಟವಾಗಿ ಹೇಳಿದರು, ನಾನು ವೀಸಾ ಇಲ್ಲದೆ ಪಾಕಿಸ್ತಾನಕ್ಕೆ ಹೋಗ್ತೇನೆ, ಅಲ್ಲಿ ಇರುವಂಥ ಅಲ್ಪಸಂಖ್ಯಾತರ, ಪಾಕಿಸ್ತಾನದ ಅಲ್ಪಸಂಖ್ಯಾತರ ದೌರ್ಜನ್ಯವನ್ನು ತಡಿಲಿಕ್ಕೆ ಹೋಗ್ತೇನೆ ಅಂತೇಳಿ. ಒಂದು ವೇಳೆ ಗೋಡ್ಸೆ ಗಾಂಧಿಯನ್ನು ಕೊಲ್ಲದೇ ಇದ್ದರೆ ಅದರಿಂದ 20 ದಿನಗಳ ನಂತರ ಪಾಕಿಸ್ತಾನಕ್ಕೆ ಹೋಗುವ ಪ್ಲ್ಯಾನೇ ಇತ್ತು ಅವರ ಹತ್ರ, ಗಾಂಧಿಯವರ ಹತ್ರ ಇತ್ತು. ಅದಕ್ಕೆ ಬೇಕಾದ ಸಿದ್ಧತೆಯನ್ನು ಕೂಡ ಅವರು ಮಾಡ್ಕೊಳ್ತಾ ಇದ್ರು. ಇದರ ಸ್ಪಷ್ಟತೆಯನ್ನು ತಿಳಿದುಕೊಳ್ಳದೆ ಗಾಂಧಿಯವರ ಮೇಲೆ ಟೀಕೆ ಮಾಡ್ತಾ ಹೋದರೆ ಅದು ಅರ್ಥಹೀನವಾದ ಟೀಕೆ ಅಂತ ಹೇಳಿ ಅನಿಸ್ತದೆ ಹೊರತು ಇರುವ ಡಾಕ್ಯುಮೆಂಟ್ ಹೊರಟೋಗುವುದಿಲ್ಲ.